ವೀರ ನೆನೆಸುತ್ತೆ ದಾರುಣಿಯೊಳಗೆ, ವೀರ ನೆನೆಸುತ್ತೆ ದಾರುಣಿಯೊಳಗೆ ಸಾರಚರಿತ ಸಾಮ್ರಾಜ್ಯದ ಸಿರಿಯ, ಸಾರಚರಿತ ಸಾಮ್ರಾಜ್ಯದ ಸಿರಿಯ ತಿರುತದಿ ಧರೆಯೊಳು ಮೆರೆಯುವೆನಾ, ನಿರುತದಿ ಧರೆಯೊಳು ಮೆರೆಯುವೆನಾ, ಅರುಷ ತಾಳಿ ಎನುನ ಮನದೋಳ್ ಅತಿ ಮೊದದೋಳ್ ಅರುಷ ತಾಳಿ ಎನುನ.
ಬಲಭದ್ರದೇವ.
ಪರಮ ಪರಮ ಸುಖದಲ್ಲಿ ಅರೆಯುತ್ತ ಮೆರೆದು ವೀರ ನೆನೆಸುತ್ತೆ ದಾರುಣಿಯೊಳಗೆ ಸಾರಚರಿತ ಸಾಮ್ರಾಜ್ಯದ ಸಿರಿಯ, ಸಾರಚರಿತ ಸಾಮ್ರಾಜ್ಯದ ಸಿರಿಯ ನಿರುತದಿ ಧರೆಯೊಳು ಮೆರೆಯುವೆನಾ, ನಿರುತದಿ ಧರೆಯೊಳು ಮೆರೆಯುವೆನಾ, ಹರುಷ ತಾಳಿ ಎನುನ ಮನದೋಳ್ ಅತಿ ಮುದದೋಳ್ ಹರುಷ ತಾಳಿ ಎನುನ. ಭುವನ ಭೀಕರ ಎನಿಸಿತು ಧರೆಯೋಳ್, ಭುವನ ಭೀಕರ ಎನಿಸಿತು ಧರೆಯೋಳ್ ಮೆರೆಯುವೆನಾ ಸಮಚಿತ ಎನಿಸೆ,
ಬಲಭದ್ರದೇವ.
ಮೆರೆಯುವೆನಾ ಸಮಚಿತವೆನಿಸಿ ಪಾರಮಾರ್ಥ ಸುಖ ಸಾರವ ಸೇರಿಸಿ, ಪಾರಮಾರ್ಥ ಸುಖ ಸಾರವ ಸೇರಿಸಿ ನಿರುತದಿ ಧರೆಯೊಳು ಮೆರೆಯುವೆನಾ,
ಮಹಾಪ್ರಭು.
ನಿರುತದಿ ಧರೆಯೊಳು ಮೆರೆಯುವೆನಾ, ಹರುಷ ತಾಳಿ ಎನುನ ಮನದೋಳ್ ಅತಿ ಮುದದೋಳ್ ಹರುಷ ತಾಳಿ ಎನುನ, ಹರುಷ ತಾಳಿ ಎನುನ. ಕೃತವರ್ಮ
ಮಹಾಪ್ರಭು.
ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ,
ಬಲಭದ್ರದೇವ.
ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ, ಸೈನ್ಯದ ಪರಿಯನ್ನು ಬರದೊಳು ಹರುಹ, ಸೈನ್ಯದ ಪರಿಯನ್ನು ಬರದೊಳು ಹೊರುವು ಮಾಜದ ಎನ್ನ ಸನ್ನಿಧಿಯೊಳಗೆ, ಮಾಜದ ಎನ್ನಯ ಸನ್ನಿಧಿಯೊಳಗೆ ಶೌರ್ಯದಿ ಬಾಳುವುದೇ ನಮ್ಮಯ ಸೈನ್ಯವೋ, ಶೌರ್ಯದಿ ಬಾಳುವುದೇ ಎಮ್ಮಯ ಸೈನ್ಯವು ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ.
ವಿಭವಕ್ಕಿಂತು ವಿಭ ವಿಭವಕ್ಕೆ ಸಾಟಿ, ವಿಭವಕ್ಕಿಂತು ವಿಭ ವಿಭವಕ್ಕೆ ಸಾಟಿ ತ್ರಿಭುವನದೊಳಗೆ ಸಮನ್ಯಾರಿಹರೈ, ತ್ರಿಭುವನದೊಳಗೆ ಸಮನ್ಯಾರಿಹರ ವೀರರ ವಿವರವ ಬರದೊಳು ಹರುವ, ವೀರರ ವಿವರವ ಬರದೊಳು ಹರು ಪೇಳು ಸೈನ್ಯಾಧಿಪ, ವಿವರವ ಪೇಳು ಸೈನ್ಯಾಧಿಪ.